ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಬ್ಯಾಂಕ್ ಖಾತೆ ತೆಗೆಯುವ ಹಂತಗಳು ಅಥವಾ ವಿಧಾನಗಳನ್ನು ತಿಳಿಸಿರಿ. ನೀವು ಬ್ಯಾಂಕ್ ಖಾತೆ ತೆರೆಯಬೇಕಾದ್ರೆ ಅನುಸರಿಸುವ ಹಂತಗಳನ್ನ ತಿಳಿಸಿರಿ ಅಂತ ಕೇಳಿದ್ದಾರೆ. ಸೊ ಈ ಕ್ವಶನ್ ಬಂದ್ಬಿಟ್ಟು September twenty twenty, September twenty twenty four, ಅದೇ ರೀತಿ ಎಪ್ ಜನವರಿ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಸೊ ಬ್ಯಾಂಕ್ ಖಾತೆ ತೆಗಿಬೇಕಾದ್ರೆ ಯಾವ ಯಾವ ಹಂತಗಳನ್ನ, ಸ್ಟೆಪ್ಸ್ನ ಅನುಸರಿಸಬೇಕು? ಒಂದನೆಯದಾಗಿ ನೀವು ಮೊದಲು ಡಿಸೈಡ್ ಮಾಡಿರ್ ಮಾಡ್ಬೇಕಾಗಿರೋದು, ನಿರ್ಧಾರ ಮಾಡ್ಬೇಕಾಗಿರೋದೇನು ಮಕ್ಕಳೇ, ಯಾವ ವಿಧವಾದ ಖಾತೆ ತೆರೆಯಬೇಕು ಎಂಬುದನ್ನ ನಿರ್ಧರಿಸುವುದು. ಸೊ ಇದರಲ್ಲಿ ಬೇರೆ ಬೇರೆ ವಿಧವಾದ ಖಾತೆಗಳು ಇದ್ದಾವೆ. ಲೈಕ್ ನಿಶ್ಚಿತ ಠೇವಣಿ ಎಫ್ ಡಿ, ಆವರ್ತನ ಠೇವಣಿ ಅಂದ್ರೆ ಆರ್ ಡಿ, ಓಕೆ, ಸೇವಿಂಗ್ಸ್ ಉಳಿತಾಯ ಖಾತೆ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಖಾತೆಗಳು ನಿಮ್ಗೆ ಇವೆ. ಸೊ ಯಾವ ಖಾತೆಯನ್ನ, ಚಾಲ್ತಿ ಖಾತೆ, ಯಾವ ಖಾತೆ, ಯಾವ ರೀತಿಯ ಖಾತೆಯನ್ನ ನೀವು ತೆರಿಬೇಕು ಅಂತ ಅನ್ಕೊಂಡಿದ್ದೀರಾ ಅನ್ನೋದನ್ನ ಮೊದಲು ನಿರ್ಧಾರ ಮಾಡುವುದು ಇದು ಮೊದಲನೆಯ ಒಂದು ಹಂತ. ನಿರ್ಧಾರ ಮಾಡಿದ ಮೇಲೆ ನಿಮಗೆ ಅನುಕೂಲವಾದ ಬ್ಯಾಂಕಿನ ಅಧಿಕಾರಿಯನ್ನ ಸಂಪರ್ಕಿಸಬೇಕು. ನಿಮಗೆ ಹತ್ತಿರವಿರುವಂತಹ ಬ್ಯಾಂಕ್ ಇರ್ಬೋದು ಅಥವಾ ನಿಮಗೆ ಗೊತ್ತಿರುವ ಬ್ಯಾಂಕ್ ಇರ್ಬೋದು, ಆ ಬ್ಯಾಂಕಿನ ಅಧಿಕಾರಿಯನ್ನ ನೀವು ಸಂಪರ್ಕಿಸುವುದು ಎರಡನೆಯ ಒಂದು ಹಂತ. ಸಂಪರ್ಕಿಸಿ ಆದ ಮೇಲೆ ನಿಮಗೆ ಬ್ಯಾಂಕಿಗೆ ಹೋದ ಮೇಲೆ ಅಲ್ಲಿ ಒಂದು ನಮೂನೆ ಅಥವಾ ಅರ್ಜಿಯನ್ನ ಕೊಡ್ತಾರೆ ಅಲ್ವಾ, ಪ್ರಸ್ತಾವನೆ ಅರ್ಜಿ ಅಥವಾ ಅರ್ಜಿ ಖಾತೆ ತೆರೆಯುವ ಖಾತೆ ತೆರೆಯುವ ಲೆಕ್ಕದ ನಮೂನೆ. ಸೊ ಆ ನಮೂನೆಯನ್ನ ತುಂಬುವುದು ಮೂರನೆಯ ಒಂದು ಹಂತ. ಸೊ ಬ್ಯಾಂಕಿಗೆ ನಾನು ಅಕೌಂಟ್ ಓಪನ್ ಮಾಡ್ಬೇಕು ಅಂತ ಹೋದ್ರೆ ನನಗೆ ಒಂದು ಫಾರ್ಮ್ ಕೊಡ್ತಾರೆ ಅಲ್ವಾ, ಅದನ್ನೇ ನಾವು ಪ್ರಸ್ತಾವನೆ ಅರ್ಜಿ ಅಥವಾ ಖಾತೆ ತೆರೆಯುವ ನಮೂನೆ ಅಂತ ಕರಿತೀವಿ. ಸೊ ಅದರಲ್ಲಿ ನೀವು ಏನ್ ತುಂಬಬೇಕು, ತುಂಬಿ ಅಂತ ಹೇಳಿದ್ದಾರೆ ಇಲ್ಲಿ. ನಿಮ್ಮ ಹೆಸರು, ವಿಳಾಸ, ಓಕೆ, ಸೊ ಅದೇ ರೀತಿ ನಿಮ್ಮ ಜನ್ಮ ದಿನಾಂಕ, ವಯಸ್ಸು, ಅಲ್ಲಿ ಏನೇನು ಡೀಟೇಲ್ಸ್ ಅನ್ನ ವಿವರಣೆಗಳನ್ನ ಕೇಳಿರ್ತಾರೋ ಆ ಎಲ್ಲ ವಿವರಣೆಗಳನ್ನ ನೀವು ತುಂಬಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ ಇರ್ಬೋದು, ಪ್ಯಾನ್ ಕಾರ್ಡ್ ನಂಬರ್ ಇರ್ಬೋದು. ಓಕೆ, ಸೊ ನಿಮ್ಮ ಫೋಟೋವನ್ನ ಲಗತ್ತಿಸುವಂಥದ್ದು, ಅದರಲ್ಲಿ ಸಹಿ ಮಾಡುವಂಥದ್ದು. ಸೊ ಈ ಎಲ್ಲ ವಿವರಗಳು ನಿಮ್ಗೆ ಪ್ರಸ್ತಾವನೆ ಅರ್ಜಿಯಲ್ಲಿ ಇರುತ್ತವೆ. ಸೊ ಆ ಎಲ್ಲ ವಿವರಗಳನ್ನ ತುಂಬಿ ಬ್ಯಾಂಕ್ ಅಧಿಕಾರಿಗೆ ಕೊಡುವಂಥದ್ದು. ಸೊ ಆ ಅರ್ಜಿಯನ್ನ ತುಂಬುವಂಥದ್ದು ಮೂರನೆಯ ಹಂತ.
ನಾಲ್ಕನೆಯ ಹಂತ ಪರಿಚಿತರ ಉಲ್ಲೇಖವನ್ನು ಕೊಡುವುದು. ಇದನ್ನ ನಾವು ರೆಫರೆನ್ಸ್ ಅಂತ ಕರಿತೀವಿ. ಆಲ್ರೆಡಿ ಅಂದ್ರೆ ಈಗಾಗಲೇ ಖಾತೆ ಹೊಂದಿರುವಂತಹ ವ್ಯಕ್ತಿಯ ಹೆಸರು, ವಿಳಾಸ ಸಹಿ ಸಮೇತ ಕೊಡ್ಬೇಕು, ಅಥವಾ ಯಾವುದೇ ಒಬ್ಬ ಜನಪ್ರಿಯ ವ್ಯಕ್ತಿಯ ಹೆಸರನ್ನ ನೀವು ರೆಫರೆನ್ಸ್ ಆಗಿ ಕೊಡ್ಬೋದು. ಓಕೆ, ಸೊ ಯಾಕೆ ಅಂತಂದ್ರೆ ಸೇಫ್ಟಿ ಸಲುವಾಗಿ, ಸುರಕ್ಷತೆ ಸಲುವಾಗಿ ಬ್ಯಾಂಕುಗಳು ಈ ಒಂದು ಮೆಥಡ್ ಅನ್ನ, ಹಂತವನ್ನ ಫಾಲೋ ಮಾಡ್ತವೆ. ಓಕೆ, ಸೊ ಪರಿಚಿತರ, ಪರಿಚಿತ ಎಲ್ಲ ಪರಿಚಿತರ ಉಲ್ಲೇಖವನ್ನ ಕೊಡುವಂಥದ್ದು. ನಾಲ್ಕು ಐದನೆಯದಾಗಿ ಕೊಟ್ಟ ಮೇಲೆ ಬ್ಯಾಂಕ್ ಖಾತೆಯನ್ನು ತೆಗೆಯುವ ನಮೂನೆಯನ್ನು ಬ್ಯಾಂಕಿಗೆ ಒಪ್ಪಿಸುವುದು. ನೀವೀಗ ಬ್ಯಾಂಕ್ ಅರ್ಜಿಯನ್ನ ಫಿಲ್ ಮಾಡಿದ್ದೀರಾ, ಯಾರು ರೆಫರೆನ್ಸ್ ವ್ಯಕ್ತಿಗಳ ಸಹಿಯನ್ನ ತಗೊಂಡಿದ್ದೀರಾ, ಸೊ ಇಲ್ಲಿ ಆ ವ್ಯಕ್ತಿಯ ಸಹಿಯನ್ನು ಕೂಡ ನೀವು ತಗೋಬೇಕಾಗತ್ತೆ. ಸಹಿಯನ್ನ ತಗೊಂಡಿದ್ದೀರಾ, ಓಕೆ, ಸೊ ಅದನ್ನ ನೀವು ವಾಪಸ್ ಬ್ಯಾಂಕಿಗೆ ಸಬ್ಮಿಟ್ ಮಾಡುವಂಥದ್ದು ನಾಲ್ಕನೇ ಐದನೆಯ ಹಂತ. ಇದಿಷ್ಟು ಆದ್ಮೇಲೆ ಅಧಿಕಾರಿಯ ಒಪ್ಪಿಗೆ. ಸೊ ಅಧಿಕಾರಿ ನಿಮ್ಮ ನೀವು ಕೊಟ್ಟಿರುವಂತಹ ಅರ್ಜಿಯನ್ನ ನೋಡಿ ನೀವು ತುಂಬಿರುವ ಎಲ್ಲ ವಿವರಗಳು ಸರಿ ಇದೆ ಅಂತ ಆದ್ಮೇಲೆ ನಿಮ್ಮ ಸಹಿಯನ್ನು ಮೂರು ಮೂರು ಸಹಿಯನ್ನ ನೀವು ಮಾಡ್ಬೇಕಾಗತ್ತೆ. ಆ ಮೂರೂ ಸಹಿಗಳು ಒಂದಕ್ಕೊಂದು ಏನಾಗಿರ್ಬೇಕು, ಮ್ಯಾಚ್ ಆಗ್ಬೇಕು. ಸೊ ಅದೇ ಸಹಿಯನ್ನ ನೀವು ಕಂಟಿನ್ಯೂ ಆಗಿ ಬ್ಯಾಂಕಲ್ಲಿ ಯೂಸ್ ಮಾಡ್ಬೇಕಾಗತ್ತೆ. ಸೊ ಇವೆಲ್ಲ ಡೀಟೇಲ್ಸ್ ಅನ್ನ ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಫೋಟೋ, ನಿಮ್ಮ ಯಾವುದೇ ರೀತಿಯ ಗುರುತಿನ ಚೀಟಿ ಏನು ಕೊಟ್ಟಿರ್ತೀರೋ ಪ್ಯಾನ್ ಕಾರ್ಡ್, ಅವನ್ನೆಲ್ಲ ಹೋಲಿಸಿ ನೋಡಿಬಿಟ್ಟು ಎಲ್ಲ ಸರಿ ಇದೆ ಅಂತ ಆದರೆ ನಿಮಗೆ ಅಧಿಕಾರಿಯು ಬ್ಯಾಂಕ್ ಖಾತೆಯನ್ನು ಹೊಂದಲು ಒಪ್ಪಿಗೆಯನ್ನ ಕೊಡ್ತಾರೆ. ಅವರ ಸಹಿಯನ್ನ ಪಡೆದ ಮೇಲೆ ನೀವು ಆ ಬ್ಯಾಂಕ್ ಖಾತೆಯನ್ನ ಓಪನ್ ಮಾಡ್ಬೋದು. ಅದಾದ ಮೇಲೆ ಮಕ್ಕಳೇ ನೆಕ್ಸ್ಟ್ ಪ್ರಾರಂಭಿಕ ಠೇವಣಿ. ಸೊ ಓಪನಿಂಗ್ ಡಿಪಾಸಿಟ್ ಅನ್ನ ನೀವು ಬ್ಯಾಂಕಲ್ಲಿ ಇಡಬೇಕಾಗತ್ತೆ. ಮಿನಿಮಮ್ ಡಿಪಾಸಿಟ್ ಅಂತ ಎಷ್ಟು ಬ್ಯಾಂಕ್ ಅವರು ಮೆನ್ಷನ್ ಮಾಡಿರ್ತಾರೋ ಅಷ್ಟು ಆ ಡಿಪಾಸಿಟ್ ಅನ್ನ ನೀವು ಹೊಂದಿರ್ಬೇಕು. ಇದು ಕನಿಷ್ಠ ಠೇವಣಿ, ಹೊಂದಿರಬೇಕಾದ ಕನಿಷ್ಠ ಠೇವಣಿ. ಓಕೆ, ಸೊ ಇದಿಷ್ಟು ಆದ್ಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಓಪನ್ ಆಯ್ತು. ಇದು ಬ್ಯಾಂಕ್ ಖಾತೆ ತೆಗೆಯುವ ಹಂತಗಳು.